ಪೆಟ್ರೋಲ್ ಡೀಸೆಲ್ ದರ ಏರಿಕೆಗೆ ಸಿಎಂ ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಪೆಟ್ರೋಲ್ ಡೀಸೆಲ್ ದರ ಏರಿಕೆಗೂ ಚುನಾವಣೆಗೂ ಸಂಬಂಧವಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವು ಸಹಜ. ಎಚ್ ಡಿ ಕುಮಾರಸ್ವಾಮಿ ಅವರು ಸಿಎಂ ಆದಾಗ್ಲೂ ದರ ಏರಿಕೆ ಆಗಿತ್ತು. 2021ರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಪೆಟ್ರೋಲ್ 35%, ಡೀಸೆಲ್ 24%ರಷ್ಟು ತೆರಿಗೆ ಇತ್ತು. ತಮಿಳುನಾಡು, ಕೇರಳ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮಲ್ಲಿ ಪೆಟ್ರೋಲ್ ಡೀಸೆಲ್ ದರ ಸಮ ಇದೆ ಅಂತ ಈಗಾಗಲೇ ಹೇಳ್ಕೊಂಡಿದ್ದಾರೆ.
15ನೇ ತಾರೀಕಿನಿಂದ ಜಾರಿಗೆ ಬಂದಿದೆ. 3 ರೂಪಾಯಿ ಹೆಚ್ಚು ಮಾಡಿರೋದು. 15 ಯಾವತ್ತು? ನಿನ್ನೆಯಿಂದ ಹೆಚ್ಚು ಮಾಡಿದೆ. ಅದು ಈಗ 102 ರೂಪಾಯಿ 86 ಪೈಸೆ ಆಗಿದೆ. 99.85ರಿಂದ 102 ರೂಪಾಯಿ 86 ಆಗಿದೆ. ತಮಿಳುನಾಡಿನ ಸಮ ಆಗಿದೆ. ಕಾಸರಗೋಡು ಯಾವ ರಾಜ್ಯ ಅದು?
ಕೇರಳ.
ಕೇರಳ 106 ರೂಪಾಯಿ 66 ಪೈಸೆ. ಅನಂತಪುರ ಯಾವ ರಾಜ್ಯ ಅದು? ಆಂಧ್ರ. ಅದರಲ್ಲಿ 109.44. ಹೈದರಾಬಾದ್ ತೆಲಂಗಾಣ 107 ರೂಪಾಯಿ 44 0. ಮಹಾರಾಷ್ಟ್ರ ಕಾಗಲ್ 104.46. ನಾವು ಕಡಿಮೆ ಇದ್ದೀವೋ ಜಾಸ್ತಿ ಇದ್ದೀವಿ? ಹಾಂ, ಕಡಿಮೆ ಇದ್ದೀವಿ. ಮತ್ತು 3 ರೂಪಾಯಿ ಹೆಚ್ಚು ಮಾಡೋದಕ್ಕೆ ಚುನಾವಣೆಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಇದ್ದಾಗ ಲೀಡರ್ ಆಫ್ the ಅಂತದ್ದು ಫ್ಲೋರ್ ಲೀಡರ್ ಇದ್ನಲ್ಲ, 35 35% ಇತ್ತು.
ಮನಮೋಹನ್
ಯಾರ ಕಾಲ ಆಯ್ತು ಅದು? ಆಯ್ತಾ?
ಮೋದಿ ಅವ್ರದ್ದು ಹೇಳಿ ಸರ್, UPA Modi ಹೇಳಿ ಸರ್.
ರಾಜಸ್ಥಾನ ಎಲ್ಲಿ ಎಷ್ಟು? ರಾಜಸ್ಥಾನ ಯಾರಪ್ಪ ಸರ್ಕಾರ ಇರೋದು? ನಮ್ದು 102 ಇದ್ರೆ ಅವರು 104.86. ಅಲ್ಲಿ ಹೇಳಕ್ ಹೇಳಪ್ಪ ಸ್ವಲ್ಪ ಕುಮಾರಸ್ವಾಮಿಗೆ. ಮಧ್ಯಪ್ರದೇಶ ಯಾರ ರಾಜ್ಯ ಇರೋದು? ಯಾರ ಪಕ್ಷ ಸರ್ಕಾರದಲ್ಲಿರೋದು? 106.47. ಗೊತ್ತಾಯ್ತಾ? ಸೊ ಕರ್ನಾಟಕ 102.86.